ಫ್ರೆಂಡ್ಸ್, ರೈತ ಬಾಂಧವರೇ, ಇಂದಿನ ಶುಭೋದಯ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ನೋಡೋಣ. ಯಶವಂತಪುರ್, ಹಾಸನ್, ರಾಮನಗರ್ ಯಾವ ಯಾವ ಜಿಲ್ಲೆಯಲ್ಲಿ ಏನೇನು ರೇಟ್ ಐತಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ಪೂರ್ತಿ ನೋಡಿ. ಸ್ವಲ್ಪ ಕಪ್ಪು ತುಂಡು ಇದ್ದಿದ್ದು ನೋಡೋದಾದರೆ 2100 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ ಮಾರುಕಟ್ಟೆಯಲ್ಲಿ ನೋಡೋದಾದರೆ 4600 ರೂಪಾಯಿಯಿಂದ 6400, 300, 200, 6500 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ. ಮತ್ತು ಮಧ್ಯಮ ನೋಡೋದಾದರೆ 5000 ರೂಪಾಯಿ ಇದೆ, 5650 ಇದೆ, 5800 ಇದೆ, 6000 ರೂಪಾಯಿ ಇದೆ, 6300 ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಜಿಂಜರ್ ರೇಟ್. ಶುಂಠಿ ಮಾರುಕಟ್ಟೆ ಬೆಲೆಯನ್ನು ಒಳ್ಳೆಯ ಮಾಹಿತಿ. ಮತ್ತು ಆ ಪ್ರತಿ 60 ಕೆಜಿಗೆ ನೋಡೋದಾದರೆ 2800ರಿಂದ 3000, 3600 ರೂಪಾಯಿ ತನಕ ಇವತ್ತು ಪ್ರತಿ 60 ಕೆಜಿಗೆ ನಡೆದಿದೆ. ಮತ್ತು ಶಿವಮೊಗ್ಗದಲ್ಲಿ ನೋಡೋದಾದರೆ ಹಿಮಾಚಲ ಜಿಂಜರ್ ರೇಟ್ ಪ್ರತಿ 60 ಕೆಜಿಗೆ ಎರಡು ತಳಿ ಇದೆ, ರೆಗೋಡಿ, ಹಿಮಾಚಲ, 3200 ರೂಪಾಯಿಯಿಂದ 3600 ರೂಪಾಯಿ ತನಕ ಇವತ್ತು ನಡೆದಿದೆ. ಇವತ್ತಿನ ಈ ರೇಟ್ ಆಗಿದೆ ನೋಡ್ರಿ ಸ್ನೇಹಿತರೆ. ಒಳ್ಳೆಯ ಮಾರ್ಕೆಟು. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಖುಷಿ ತಂದ ಸೌಭಾಗ್ಯ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4600 ರೂಪಾಯಿಂದ 6000, 6200, 6300 ರೂಪಾಯಿ ತನಕ ಇವತ್ತು ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಮಧ್ಯಮ ಬೆಲೆ ನೋಡೋದಾದರೆ 5000 ರೂಪಾಯಿ, 5200, 5600, 5800 ಈ ರೀತಿ ಮಧ್ಯಮ ಬೆಲೆಯಾಗಿದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ, ಜಿಂಜರ್ ಕಾ ರೇಟ್. ಮತ್ತು ರೆಗೋಡಿ ಜಿಂಜರ್ ನೋಡೋದಾದರೆ ಪ್ರತಿ 60 ಕೆಜಿಗೆ 2800 ರೂಪಾಯಿಯಿಂದ 3000, 3300, 3200 ಈ ರೀತಿ ಮಧ್ಯಮ ಬೆಲೆ ಮತ್ತು ಗರಿಷ್ಠ ಕನಿಷ್ಠ ಈ ರೇಟ್ ಆಗಿದೆ ಇವತ್ತಿನ ಜಿಂಜರ್ ಕಾ ರೇಟ್. ಆಜ್ ಕಾ ದಿನ ಕಾ ಹರಾಜದಲ್ಲಿ ಏನಾಗಿದೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿ. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4500 ರೂಪಾಯಿಂದ 4700, 4900, 5000, 5100, 5200 ರೂಪಾಯಿ, 5300 ರೂಪಾಯಿ ಟಾಪ್ ರೇಟ್ ನಡೆದಿದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಒಳ್ಳೆ ತುಂಬ ಮಾಹಿತಿ, ರೈತ ಬಾಂಧವರಿಗೆ ಖುಷಿ. ಮತ್ತು ರಾಮನಗರದಲ್ಲಿ ನೋಡೋಣ. ಪ್ರತಿ 60 ಕೆಜಿಗೆ ನೋಡೋದಾದರೆ 2000 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 3200, 3300, 3000 ರೂಪಾಯಿ ತನಕ ಇವತ್ತು ಶುಂಠಿ ಮಾರುಕಟ್ಟೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ, ಇವತ್ತಿನ ಪ್ರತಿ 60 ಕೆಜಿಗೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಶುಂಠಿಗೆ ಟಾಪ್ ರೇಟ್ 5000 ರೂಪಾಯಿ ಇದೆ.
ಗರಿಷ್ಠ ಕನಿಷ್ಠ ನೋಡೋದಾದರೆ 3800, 4000, 4300, 4700, 5000 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ. 5100, 5000 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಹಾಸನದಲ್ಲಿ ನೋಡೋಣ ಬನ್ನಿ. ಪ್ರತಿ 60 ಕೆಜಿಗೆ ನೋಡೋದಾದರೆ 1800, 2200, 2400, 2700, 3000, 3200 ರೂಪಾಯಿ ತನಕ ಇವತ್ತು ಪ್ರತಿ 60 ಕೆಜಿಗೆ ಹಾಸನದಲ್ಲಿ ಶುಂಠಿ ಬೆಲೆ ಇವತ್ತಿನ ಹರಾಜಾಗಿದೆ ನೋಡಿ ಸ್ನೇಹಿತರೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 3500, 4000, 4100 ರೂಪಾಯಿ, 4300, 4400, ಈ ರೀತಿ 4600 ಟಾಪ್ ರೇಟ್ ಆಗಿದೆ. ಮಧ್ಯಮ ಬೆಲೆ, ಟಾಪ್ ರೇಟು, ಗರಿಷ್ಠ ಕನಿಷ್ಠ ಇವತ್ತಿನ ಶುಂಠಿ ಮಾರುಕಟ್ಟೆ ಹಾಸನದಲ್ಲಿ ಒಳ್ಳೆಯ ಮಾಹಿತಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.